Hi friends, welcome back to Rangu channel. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಇವತ್ತು ಆ್ಯಕ್ಚುಲಿ ನಾವು ಮನೇಲೇ ಇರಲಿಲ್ಲ, ಆಂಟಿ ಮನೆಗೆ ಹೋಗಿದ್ವಿ. ಆಂಟಿ ಮನೆಯಲ್ಲಿ ನಾನು, ನನ್ನ ತಂಗಿದಿರು, ತಮ್ಮ ಎಲ್ಲ ಸೇರಿಕೊಂಡು ಎಷ್ಟು ತಲಾಟೆ ಮಾಡಿದ್ವಿ ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗೇ ನನ್ನ ರೊಟೀನ್ ಮುಗಿಸ್ಬಿಟ್ಟು ತಿಂಡಿ ಎಲ್ಲ ತಿನ್ಕೊಂಡು ಆಂಟಿ ಮನೆಗೆ ಹೋಗ್ತಾ ಇದ್ದೀವಿ, ಆರ್ ಆರ್ ನಗರ್ಗೆ. ಸೊ ನನ್ನ ತಂಗಿದಿರೆಲ್ಲ ನಮ್ಮ ಮನೆಗೆ ಬಂದಿದ್ದರು. ನಮ್ಮ ಮನೆಯಿಂದ ಹೊರಟ್ವಿ. ಎಲ್ಲರೂ ಕೂತ್ಕೊಳ್ಳೋಕ್ಕೆ ಒದ್ದಾಡ್ತಾ ಇದ್ವಿ. ಅಂದರೆ ನಾವು ಸುಮಾರು ಒಂದು ಐದಾರು ಜನ ಇದ್ವಿ. ಅದು ಫೈವ್ ಸೀಟರ್ ಅಲ್ವಾ, ಒಂದು ಸೀಟ್ ಎಕ್ಸ್ಟ್ರಾ ಆಗಿರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅಷ್ಟೇ. ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಂಡು ಆರ್ ಆರ್ ನಗರ್ಗೆ ಹೊರಟ್ವಿ. ಆರ್ ಆರ್ ನಗರ್ಗೆ ಹೊರಟಿದ ತಕ್ಷಣವೇ ಅಲ್ಲಿ ನಾವು ಮಕ್ಕಳು ಅಂದರೆ ನನ್ನ ತಂಗಿ ಮಗು ಇಬ್ಬರು, ಇದು ಮೂರು ಜನನೂ ನಮ್ಮ ತಂಗಿ ಮಕ್ಕಳಿದ್ದಾರೆ. ಈಗ ಒಂದು ಪುಟಾಣಿ ಹುಟ್ಟಿದೆ, ಅದನ್ನು ನೋಡೋಕ್ಕೆ ಮೂರು ಜನನೂ ಆ ಥರ. ಅಷ್ಟರಲ್ಲಿ ನಮ್ಮ ಆಂಟಿ ಯಾವಾಗ ಅಡುಗೆ ಮಾಡಿಬಿಟ್ಟೆಲ್ಲ ಕಸ ಗುಡಿಸ್ತಾಯಿದ್ರು. ಅಂದರೆ ತಿಂಡಿದೆಲ್ಲ ಇರುತ್ತಲ್ಲ, ಅದನ್ನು ನಾನು ಒಂದ್ಸರಿ ಕ್ಲೀನಾಗಿ ಗುಡ್ಸೋಣ ಅಂತ ನಾ ಅದನ್ನೇ ರೇಗಿಸ್ತಾ ಇದ್ದೆ ನಮ್ಮ ಆಂಟಿಗೆ, ಏನು ಈಗ ಕಸ ಗುಡಿಸ್ತಾ ಇದೆಯಾ ಅಂತ. ನಮ್ಮ ಆಂಟಿ ಅದನ್ನೇ ತಮಾಷೆ ಮಾಡಿಕೊಂಡು ಇದ್ದರು. ಫಸ್ಟು ನನ್ನ ತಂಗಿ ಪಾಪು ನೋಡೋಣ ಅಂದ್ಬಿಟ್ಟು ನನ್ನ ತಂಗಿ ರೂಮ್ಗೆ ಹೋಗ್ತಾ ಇದ್ದೀನಿ. ಅವಳು ನಾಚ್ಕೊತಾ ಇದ್ಲು, ಹೇಗಂದ್ರೆ ಹಂಗಿದ್ದೀನಿ, ವೀಡಿಯೋ ಮಾಡ್ತಾ ಇದೆಯಾ ಅಂದ್ಬಿಟ್ಟು. ಪಾಪನ ತೋರಿಸೋ ಹಾಗಿಲ್ಲ, ಅದಕ್ಕೆ ಪಾಪನ್ನ ನಾನು ತೋರಿಸ್ಲಿಲ್ಲ. ಬಂದಿದ ತಕ್ಷಣ ಎಲ್ಲರಿಗೂ ರೇಗಿಸ್ಕೊಂಡು ಮಾತಾಡ್ತಾ ಇದ್ದೀವಿ. ನನ್ನ ತಮ್ಮ ಅಂತೂ ಹೋಗಿದ ತಕ್ಷಣವೇ ಪಾಪು ಎತ್ಕೊಂಡು ನಮ್ಗೆ ಯಾರಿಗೂ ಮಗುನೇ ಕೊಡಲಿಲ್ಲ. ಹೆಣ್ಣು ಪಾಪು, ಅವ್ನಿಗೆ ಹೆಣ್ಣು ಪಾಪು ಅಂದರೆ ಭಾರಿ ಇಷ್ಟ. ಹೋಗಿದ್ದಾವಿಂದ ಹಿಡಿದು ಬರೋವರೆಗೂ ಆಲ್ಮೋಸ್ಟ್ ಅವನ ಹತ್ರನೇ ಇತ್ತು ಮಗು, ನಮ್ಮ ಹತ್ರ ಬರಲೇ ಇಲ್ಲ. ಅವಾಗವಾಗ ಒಂದು ಐದು ನಿಮಿಷ ನಾವು ಎತ್ಕೊಂಡ್ರೆ ತಿರ್ಗಾ ಮತ್ತೆ ಎತ್ಕೊಂಡು ಅವನೇ ಇಟ್ಕೊಂಡು ಅವನೇ ಆಡಿಸ್ಕೊಂಡು ಅವನೇ ಮಲಗಿಸ್ಕೊಂಡು ಮಾಡ್ತಾಯಿದ್ದ. ಅವನಿಗೆ ತುಂಬ ಇಷ್ಟ ಪಾಪು ಅಂದರೆ, ನಮಗೂ ಇಷ್ಟ, ಬಟ್ ಅವನಿಗಂತೂ ಎಕ್ಸ್ಟ್ರಾ. ಅವನು ಬಿಟ್ಟರೆ ಒಳ್ಳೆ ಪಪ್ಪಿ ಮನ್ಸ್ಕೊತಾರಲ್ಲ ಆ ಥರ ಪಕ್ಕದಲ್ಲಿ ಮನ್ಸ್ಕೊಂಬಿಟ್ಟು ಮನ್ಸ್ಕೊಂಬಿಟ್ರೆ ಬಿಡೋದೇ ಇಲ್ಲ ಒಂಥರ. ಎಲ್ಲ ಕುತ್ಕೊಂಡ್ವಿ, ಕುತ್ಕೊಂಡು ಮಾತಾಡ್ತಾ ಇದ್ದೀವಿ, ಹರಟೆ ಹೊಡಿತಾ ಇದ್ದೀವಿ. ವಿಷ್ಣು ತಾಂಡವ್ಗಂತೂ ಏನೋ ಸಿಕ್ಬಿಟ್ಟಂಗೆ, ಒಬ್ರಿಗೊಬ್ರು ಆಟ ಆಡೋಕ್ಕೆ ಸಿಕ್ಕಿದಾರಲ್ಲ ಅಂತ. ಅದಾದಮೇಲೆ ಇಲ್ಲಿ ನಾವು ಫ್ಯಾಮಿಲಿ ಫೋಟೋಸ್ ನೋಡ್ತಾ ಇದ್ದೀವಿ. ಫ್ಯಾಮಿಲಿ ಫೋಟೋ ಬಂದಿತ್ತು ನನ್ನ ತಂಗಿ ಮದುವೆದು, ಆಲ್ರೆಡಿ ಬಂದಿತ್ತು, ನಾವು ಹೋಗಿರಲಿಲ್ಲ ಅಲ್ಲ. ಅವಳು ಫ್ಯಾಮಿಲಿ ಫೋಟೋ ಬಂದಿದೆ ಅಕ್ಕ ಅಂತ ತೋರಿಸ್ತಾ ಇದ್ಲು. ಫೋಟೋಸ್ ಎಲ್ಲ ನೋಡ್ತಾ ಇದ್ವಿ, ತುಂಬ ಚೆನ್ನಾಗಿತ್ತು ಫೋಟೋಸು. ಅದರಲ್ಲೆಲ್ಲ ಚೆನ್ನಾಗಿಲ್ಲದೆ ಇರೋಳೆ ನಾನು, ಎಲ್ಲರೂ ಚೆನ್ನಾಗಿ ಕಾಣಿಸ್ತಾ ಇದ್ರು ಫೋಟೋದಲ್ಲಿ. ನನ್ನ ತಂಗಿದಿರು, ನನ್ನ ತಮ್ಮ, ನಮ್ಮ ಮಮ್ಮಿ, ಆಂಟಿ ಎಲ್ಲ ಚೆನ್ನಾಗಿದ್ದರು. ಆ ಮದುವೆಯಲ್ಲಿ ಆ್ಯಕ್ಚುಲಿ ನನ್ನ ಫೋಟೋನೇ ಚೆನ್ನಾಗಿಲ್ಲ, ಯಾಕೆ ಅದು ಏನು ಅಂತ ಗೊತ್ತಾಗಲಿಲ್ಲ. ನಾನು ಯಾವುದ್ರಲ್ಲೂ ನನ್ನ ಫೋಟೋಸ್ ಇಷ್ಟ ಆಗಲಿಲ್ಲ ನನಗೆ. ನೀರು ಉಯ್ಯೋ ದಿನ ಚೆನ್ನಾಗಿದೆ ಆ್ಯಕ್ಚುಲಿ, ಸಿಂಪಲ್ಲಾಗಿ ರೆಡಿ ಆಗಿದ್ದಾಗಲೇ ತುಂಬ ಚೆನ್ನಾಗಿದೆ. ರಿಸೆಪ್ಷನ್ನಲ್ಲಿ, ಮಾರ್ನಿಂಗ್ ದಾರಿಯಲ್ಲಿ ಯಾವುದ್ರಲ್ಲೂ ಚೆನ್ನಾಗಿಲ್ಲ.
ರಿಸೆಪ್ಷನ್ಗಿಂತ ಮುಂಚೆ ಏನು ನೀರು ಇತ್ತಾರೋ ಅದ್ರಲ್ಲಿ ತುಂಬ ಚೆನ್ನಾಗಿದೆ. ಸಿಂಪಲಾಗಿ ರೆಡಿ ಆದಾಗಲೇ ಚೆನ್ನಾಗಿ ಕಾಣಿಸುತ್ತೆ. ಸೊ ವಜ್ರ ಆಗಿರ್ಬೋದು, ತಾಂಡವ್ ಆಗಿರ್ಬೋದು, ವಿಷ್ಣು ಆಗಿರ್ಬೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ನನ್ನ ಮಗ ಅಂತ ನನ್ನ ತಮ್ಮ ಅಂತೂ ಮಗುನ ಬಿಡೋಕ್ಕೆ ರೆಡಿ ಇಲ್ಲ. ಅದಕ್ಕೆ ಒಂದು ಹಿಂಸೆ ಕೊಟ್ಟ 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 ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಟ. ಅಷ್ಟರಲ್ಲಿ ನನ್ನ ತಂಗಿ ಎಲ್ಲರಿಗೂ ಕಾಫಿ ಮಾಡ್ಕೊಂಬಂದು ಕೊಡ್ತಾ ಇದ್ಲು. ರೇಗಿಸ್ತಾ ಇದ್ವಿ, ಹೆಣ್ಣು ನೋಡೋಕೆ ಬಂದಿದ್ದೀವಿ, ಹೆಣ್ಣು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಪಾಪ ಅವಳನ್ನ ರೇಗಿಸ್ತಾ ಇದ್ವಿ. ನನ್ನ ತಂಗಿದಿರು ಎಲ್ಲೋದ್ರೂ ಅಷ್ಟೇ, ಅವರು ಬಂದು ಕೂರಲ್ಲ, ಈ ರೀತಿ ಕೆಲಸ ಮಾಡೋಕೆ ನಿಂತ್ಕೊಂಡ್ಬಿಡ್ತಾರೆ ಇಬ್ಬರೂ. ಅಡುಗೆ ಮಾಡಲಿ, ಕಾಫಿ ಮಾಡೋದು, ಏನಾದರೂ ಹೆಲ್ಪ್ ಮಾಡೋದು, ಈ ಥರ ಮಾಡ್ತಾರೆ ಕೆಲಸ ಇದ್ದಾಗ, ಕೂರಲ್ಲ. ಸೊ ಇದು ನೋಡಿ ನಮ್ಮ ಫ್ಯಾಮಿಲಿ, ನಮ್ಮ ತಾತ, ನಮ್ಮ ಆಂಟಿ, ನಮ್ಮಮ್ಮ, ಇವರು ಇವರೆಲ್ಲ ನಮ್ಮ ಅಕ್ಕ ತಂಗಿದ್ದರು, ನಮ್ಮಮ್ಮ. ಲೈನಾಗಿ ನಿಲ್ಲಿಸ್ಬಿಟ್ಟಿದ್ದೀವಿ, ದೊಡ್ಡೋರು ಚಿಕ್ಕವರು, ಅವ್ರಿಗಿಂತ ಚಿಕ್ಕವರು, ಅವ್ರಿಗಿಂತ ಚಿಕ್ಕವರು ಅಂತ. ಸೊ ಅದೆಲ್ಲ ನೋಡ್ತಾ ಇದ್ವಿ. ಫುಲ್ ಫ್ಯಾಮಿಲಿ ಫೋಟೋ ತೊಗೊಳೋದೇ ಒಂಥರ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಏನು ಅಂದರೆ ಗಂಡು ಹೆಣ್ಣೇ ಇಲ್ಲ, ಗಂಡು ಹೆಣ್ಣು ಬಿಟ್ಬಿಟ್ಟು ನಾವು ಮಾತ್ರ ಇದ್ದೀವಿ, ಎಲ್ಲ ಇದ್ದಾರೆ, ಗಂಡು ಹೆಣ್ಣಿಲ್ಲ ಅಷ್ಟೇ.
ಮಾಡೆ.
ನೀನ್ ಮಾಡ್ಬಿಡ, ನೀನ್ ಮಾಡು.
ಅಲ್ಲ ಚೈಲ್ಡ್ ಅಲ್ಲ ಚೈಲ್ಡ್ ತರ ಇದೆ.
ಹೊಡಿಬೇಕು, ಹೊಡ್ಸ್ಕೋಬಾರ್ದು, ಮತ್ತೆ ಹೊಡ್ಸ್ಕೋಬಾರ್ದು.
ಆ ಆಯ್ತು ಆ, ಆಯ್ತು. ಹಂಗ ಹಂಗ ಕರೆಕ್ಟಾಗಿ ಮಾಡು, ನಾನು ನೋಡ್ತೀನಿ.
ಬರಲ್ಲ ಅಕ್ಕ, ವಿಡಿಯೋ ಮಾಡ್ತೈತೆ.
ಏನ?
ಮಾಡು.
ನಾನೇ ನನ್ಗೆ ಹೇಳ್ಕೊಡಕ, ನಾನು ಮಾಡ್ತೀನಿ. ನನ್ಗೆ ಹೇಳ್ಕೊಡಕ.
ಅದ್ ಬರಲ್ಲ ಅಕ್ಕ, ವಿಡಿಯೋ ಮಾಡ್ತೈತಲ್ಲಿ ಅಕ್ಕ, ಮಾಡ್ಬೇಡ.
ಏ ಹಂಗಲ್ಲ, ಹಿಂಗೆ.
ನೋಡ್ದಾ?
ಮಾಡಿ ಮಾಡಿ ಮಾಡಿ.
ಮಾಮ, ಇಷ್ಟೊಂದು ಹೆದರಿಕೆ ಇರ್ಬಾರ್ದು.
ನಂಗ್ ವಾಯ್ಸೇ ಬರ್ತಾ ಇಲ್ಲ. ಬರಲ್ಲ, ಅಷ್ಟ್ ಜೋರಾಗಿ ಕಿರ್ಚ್ತೀನಿ.
ಹಂಗಲ್ಲ, ಆಮೇಲೆ ಆಮೇಲೆ ಹೊಡೆದೋದು.
ಹೊಡ್ಬಿಟ್ಟು ಹೊಡೈತೆ. ಭಯ ನನಗೆ, ಭಯ ಭಯ ಇರ್ಬಾರ್ದು, ಭಯ ಇರ್ಬಾರ್ದು.
ನಂಗೆ ಭಯ, ನಂಗೆ ಭಯ, ನಂಗೆ ಭಯ.
ಬರ್ಬೇಡ ಈಗ.
ಯಾವ ಇವೆಲ್ಲ?
ಹೌದಾ, ಬಲೆ.
ಹಂಗೆಲ್ಲ ಮಾಡ್ಬಾರ್ದು.
ಆಯ್ತು.
ಹೌದಾ, ಅಷ್ಟೇನಾ?
ಅಲ್ಲ, ಇರೋ ಸಣ್ಣಕ್ಕೆ ಯಾವ ಧೈರ್ಯ ಅಡುಗೆ ಮಾಡ್ತಾವ್ರ ನಮ್ಮ ತಂಗಿದಿರು.
ನೀರ್ ಬಿಡ್ತದ ಆಮೇಲೆ.
ಕಾಸು ಕುಡಿಲ್ವಾ?
ಈ ರೀತಿ ಇತ್ತು ಗಲಾಟೆ. ಅಂದರೆ ನನ್ನ ತಮ್ಮ ಎಲ್ಲೋದ್ರೂ ನಮಗೆ ಹೊಡ್ಕೊಳ್ಳೋದು ಜಾಸ್ತಿ, ತಮಾಷೆಗೆ ಹೊಡಿತಾನೆ ಅವನು. ಬಟ್ ಎಷ್ಟು ಏಟಾಗುತ್ತೆ ಅಂದರೆ ಆ ಏಟು ಹೊಡ್ಸ್ಕೊಂಡವ್ರಿಗೆ ಮಾತ್ರ ಗೊತ್ತು. ಅದಕ್ಕೆ ನನ್ನ ತಂಗಿ ಇವತ್ತು ಫುಲ್ಲು ಹಿಂದೆ ಬಿದ್ದುಬಿಟ್ಟು ಅವನಿಗೆ ಹೊಡಿಯೋಕೆ ಹೋಗಿದ್ಲು, ಬಟ್ ಅವಳ ಕೈಲಿ ಆಗ್ತಾ ಇರಲಿಲ್ಲ. ಅದಾದಮೇಲೆ ಅಷ್ಟೆಲ್ಲ ಆಟ ಆಡ್ಕೊಂಡು ಬಂದು ಇವತ್ತು ಆಂಟಿ ಚಿಕನ್ ತರಿಸಿದ್ರು. ಮನೆಗೆ ಹೋಗಿದ್ವಿ ನಾವು ಅಂದ್ಬಿಟ್ಟು, ಪಾಪನ್ ನೋಡೋಕೆ ಹೋಗಿದ್ವಿ ಅಂತ ಚಿಕನ್ ತರಿಸಿದ್ರು. ಅಲ್ಲೂ ಅಷ್ಟೇ ಆಂಟಿಗೇನು ಮಾಡೋಕ್ಕೆ ಬಿಡಲಿಲ್ಲ, ಅವರಿಬ್ಬರೇ ಮಾಡಿದ್ರು. ಒಬ್ಬರು ಕಬಾಬ್ ಮಾಡಿದ್ರು, ಒಬ್ಬರು ಸಾಂಬಾರು ಮಾಡಿದ್ರು, ಇಬ್ಬರೂ ಸೇರಿಕೊಂಡು. ನಾನು ಚಿಕನ್ನು ನನಗಷ್ಟು ಮಾಡೋಕ್ಕೆ ಬರಲ್ಲ, ಅದಕ್ಕೆ ನಾನು ಹೋಗಲೇ ಇಲ್ಲ ಚಿಕನ್ ಸವಾಸಕ್ಕೆ. ನಾನು ಮಾಡಿದ್ರು ಅಷ್ಟು ಚೆನ್ನಾಗಿ ಬರಲ್ಲ. ನಾನು ಲೈಫಲ್ಲಿ ಒಂದೇ ಟೈಮ್ ಅದು ಊರಲ್ಲಿ ಮಾಡಿದ್ದು, ಅದು ಹೇಳ್ಸ್ಕೊಂಡು ಮಾಡಿರೋದು ಚಿಕನ್ ಸಾಂಬಾರು. ನನಗೆ ಚಿಕನ್ ಸಾಂಬಾರು ನಿಜ ಬರಲ್ಲ, ಒಂದು ಸರಿನೂ ನಾನು ಮಾಡೋಕ್ಕೆ ಹೋಗಿಲ್ವಲ್ಲ, ಅದಕ್ಕೆ ಬರಲ್ಲ. ಮಾಡೋಕ್ಕೇನಿಲ್ಲ, ಮಾಡಿಬಿಟ್ಟು ಅದು ಅಕಸ್ಮಾತ್ ಅದು ಚೆನ್ನಾಗಿ ಬಂದಿಲ್ಲ ಅಂದರೆ ಅಂದ್ಬಿಟ್ಟು ನಾನು ಮಾಡೋಕ್ಕೆ ಹೋಗಲ್ಲ. ನಮ್ಮ ಆಂಟಿ ಅವ್ರಿಗೆಲ್ಲ ಚಿಕನ್ ಕಟ್ ಮಾಡಿಕೊಡ್ತಾ ಇದ್ದಾರೆ ಸಾಂಬಾರಿಗೆಲ್ಲ. ಅದೇ ಹೇಳಲ್ವಾ, ಇಬ್ಬರಲ್ಲಿ ಇವಳು ಕಬಾಬ್ ಮಾಡ್ಕೊಳ್ಳೋಕ್ಕೆ ನಾನು ಕಬಾಬ್ ಮಾಡ್ತೀನಿ ಅಂದ್ಲು. ಇನ್ನೊಬ್ಳು ತಂಗಿ ನಾನು ಸಾಂಬಾರು ಮಾಡ್ತೀನಿ ಅಂತ ಇಬ್ಬರು ಮಾಡಿದ್ರು. ಆ್ಯಕ್ಚುಲಿ ನಾವೇನು ಮಾಡಲೇ ಇಲ್ಲ, ನಾವು ಸುಮ್ಮನೆ ಸ್ವಲ್ಪ ಅಲ್ಲಿ ಇಲ್ಲಿ ಹೆಲ್ಪ್ ಮಾಡಿದ್ದಷ್ಟು, ಏನೋ ಸಣ್ಣ ಪುಟ್ಟ ಬಿಡಿಸ್ಕೊಟ್ಟಿದ್ವಿ. ಅದು ಏನು ದೊಡ್ಡದಾಗಿ ಏನು ಬಿಡಿಸ್ಕೊಟ್ಟಿಲ್ಲ, ಒಂದು ಬೆಳ್ಳುಳ್ಳಿ ಬಿಡಿಸ್ಕೊಟ್ವ ಏನೋ. ಅದೆಲ್ಲ ಅಡುಗೆ ಎಲ್ಲ ಮಾಡಿಬಿಟ್ಟು ನಾನು ಇನ್ನೊಬ್ರು ತಂಗಿ ಮನೆಗೆ ಹೋಗಿದ್ವಿ. ಅಲ್ಲೇ ಇರೋದು, ಐದು ನಿಮಿಷ ಹತ್ತು ನಿಮಿಷ ಆಗುತ್ತೆ ನಡ್ಕೊಂಡು ಹೋಗೋಕ್ಕೆ. ಅಲ್ಲೇ ಹೋಗ್ಬಿಟ್ಟು ಅವಳು ಬಂದಿರಲಿಲ್ಲ, ಇನ್ನು ಫೋನ್ ಮಾಡಿದ್ರು ಬಂದಿರಲಿಲ್ಲ. ಹೋಗ್ಬಿಟ್ಟು ಅವಳನ್ನೂ ಕರ್ಕೊಂಡೇ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ, ಯಾಕೆ ಬಂದಿಲ್ಲ ಅಂದ್ಬಿಟ್ಟು. ಅಲ್ಲಿ ಕಾರಲ್ಲಿ ಮೇಲ್ಗಡೆ ನಿಂತ್ಕೊತೀನಿ ಅಲ್ಲಿ ನಿಂತ್ಕೊತೀನಿ ಅಂತ ಅಲ್ಲೊಂದು ಸ್ವಲ್ಪ ತಮಾಷೆ ಆಡಿಕೊಂಡು ಹೋದ್ವಿ. ಅವಳೇನು ಮಾಡ್ತಾ ಇದ್ದಾಳೆ, ಬರ್ತೀನಿ ಅಂದ್ಬಿಟ್ಟು ಬಂದು ಮಲಗಿಬಿಟ್ಟಿದ್ದಾಳೆ. ಅದನ್ನೇ ಈಗ ಹೋಗಿ ರೇಗಿಸ್ತಾ ಇದ್ವಿ. ಅದಕ್ಕೆ ಕಣ್ಮುಚ್ಕೊಂಡೇ ಬಾಗಿಲು ತೆಗಿತಾ ಇದ್ದಾಳೆ, ಬೈತಾ ಇದ್ವಿ ಅಂದ್ಬಿಟ್ಟು. ಅದಾದಮೇಲೆ ವಜ್ರನ ಕರೆದು ಕರೆದು ಸಾಕಾಯ್ತು. ಅವ್ರ ಅಮ್ಮನ ಬಿಟ್ಟು ಅವನು ಬರೋದೇ ಇಲ್ಲ. ಅವನು ಅವ್ರ ಅಮ್ಮ ಅಂದರೆ ತುಂಬಾ ಇಷ್ಟ. ಎಲ್ಲರೂ ಹೊರಟ್ವಿ. ಹೊರಟು ಮುಂದ್ಗಡೆ ಕೂತ್ಕೊಳ್ಳೋಕ್ಕೆ ನಮ್ಮದು ನಾಲ್ಕು ಜನದ್ದು ಜಗಳ, ನಾನು ಕೂರ್ತೀನಿ ನೀನು ಕೂರ್ತೀನಿ ಅಂತ. ಲಾಸ್ಟ್ಗೆ ಬಿಂದುನು ಪಾಪನು ಕೂರಿಸಿದ್ವಿ, ಪಾಪು ಕೂತ್ಕೊಳ್ಳಿ ಅಂದ್ಬಿಟ್ಟು. ಇಲ್ಲಿ ಹಿಂದೆ ಸೀಟಲ್ಲೂ ಅಷ್ಟೇ, ಮಧ್ಯದಲ್ಲಿ ಕೂರೋಕ್ಕೆ ಯಾರಿಗೂ ರೆಡಿ ಇಲ್ಲ, ಉಸಿರು ಕಟ್ಟುತ್ತೆ ಅಂತ ವಿಂಡೋ ಸೈಡ್ ಬೇಕು ಅಂತಾನೆ ನನ್ನ ತಂಗಿನ ಹಾಕ್ಬಿಟ್ಟು ನಾನು ವಿಂಡೋ ಸೈಡ್ ಕೂತ್ಕೊಂಡೆ. ಇದು ನಮ್ಮದು ಚೈಲ್ಡ್, ಇದು ಯಾರು ತೊಡೆ ಮೇಲೆ ಬೇಕಾದರೂ ಕೂತ್ಕೊತಾಳೆ, ಸಣ್ಣ ಇದ್ದಾಳಲ್ವ, ಎಲ್ಲಿ ಬೇಕಾದರೂ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತಾಳೆ. ಅದಾದಮೇಲೆ ವಜ್ರ ಸಿಕ್ಕಾಪಟ್ಟೆ ಅಳ್ತಾ ಇದ್ನಲ್ಲ, ಇಲ್ಲಿ ಬಂದಿದ ತಕ್ಷಣವೇ ವಜ್ ತಾಂಡವನು ಮತ್ತು ವಿಷ್ಣುನ ನೋಡಿದ್ಮೇಲೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅವನು ಹತ್ತಿದ್ದು ಗಿತ್ತಿದ್ದು ಏನೂ ಗೊತ್ತಿಲ್ಲ ಅವನಿಗೆ, ನಮ್ಮ ಜೊತೆ ಆರಾಮಾಗಿ ಇದ್ಬಿಟ್ಟ. ತಿಂಡಿ ತಿನ್ಕೊಂಡು ಕ್ರಿಕೆಟ್ ಆಡಿಕೊಂಡು ನಾವು ಅವ್ರ ಜೊತೆ ಆಡ್ದು ನನ್ನ ಜೊತೆ ನಮ್ಮ ಜೊತೆನೂ ಆಡೋಕ್ಕೆ ಸ್ಟಾರ್ಟ್ ಮಾಡ್ದ. ಅದನ್ನೇ ಅಮ್ಮ ಇದ್ದಾಗ ಹೇಗಿರ್ತಾರೆ ಮಕ್ಕಳು ಅಂದರೆ ಅಮ್ಮನ ಬಿಟ್ಟು ಬರೋಕ್ಕೆ ರೆಡಿ ಇರಲ್ಲ. ಅದಾದಮೇಲೆ ಅಮ್ಮ ಸ್ವಲ್ಪ ಸೈಡ್ ಆದರೆ ನಮ್ಮ ಜೊತೆನೇ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ರೀತಿ ಆಟ ಆಡ್ತಾಯಿದ್ರು, ನಮಗೂ ಖುಷಿ ಆಯಿತು. ಯಾಕಂದರೆ ಮಕ್ಕಳು ನೋಡಿದ್ರೆ ಯಾರಿಗೆ ತಾನೇ ಖುಷಿ ಆಗಲ್ಲ. ನಮಗಂತೂ ಈ ಎಲ್ಲ ದೊಡ್ಡ ಮಕ್ಳು ಇರೋದ್ರಿಂದ ಚಿಕ್ಕ ಚಿಕ್ಕ ಮಕ್ಳ ಜೊತೆ ಆಡೋದು ಅಂದ್ರೇ ಒಂದು ಖುಷಿ ಆಗುತ್ತೆ. ಇವನಂತೂ ಈಗ ನೋಡಿ ನಡೆಯೋಕ್ಕೂ ಸರಿಯಾಗಿ ಬರಲ್ಲ, ಹೀಗೆ ಹಾಗೆ ಹೆಜ್ಜೆ ಇಡ್ತಾನೆ. ಅವನದು ಅವನ ತೊದಲು ಮಾತು ಅದೆಲ್ಲ ಎಷ್ಟು ಕ್ಯೂಟ್ ಕ್ಯೂಟಾಗಿರುತ್ತೆ ಅಂದರೆ ಅಷ್ಟು ಕ್ಯೂಟಾಗಿರುತ್ತೆ. ಅದನ್ನು ಕೇಳೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ಆದಮೇಲೆ ಅವನ ಜೊತೆ ಆಟ ಆಡಿಕೊಂಡು ಲಾಸ್ಟಿಗೆ ಕಬಾಬ್ ಮಾಡ್ತಾಯಿದ್ದಾರೆ. ನನಗೆ ಅಂತ ಮೊಟ್ಟೆ ಬೇಯಿಸ್ತಾ ಇದ್ದಾರೆ. ಈ ಕಡೆ ಮೊಟ್ಟೆ ನಾನು ನಾನ್ ವೆಜ್ ತಿನ್ನಲ್ಲ ನಾನು ನನ್ನ ಮಗ ಅಂದ್ಬಿಟ್ಟು. ಅವನು ಅಲ್ಲೇ ಕೂತ್ಬಿಟ್ಟಿದ್ದ, ಹೊಟ್ಟೆ ಹಶ್ವಾಗ್ಬಿಟ್ಟಿದೆ ನನಗೆ ಅಂದ್ಬಿಟ್ಟು ಕೂತ್ಬಿಟ್ಟಿದ್ದ. ಅವ್ನಿಗೆ ಯಾಕೋ ಸ್ವಲ್ಪ ಕೋಲ್ಡ್ ಆಗಿತ್ತು, ಅಲ್ಲೇ ಕೂತ್ಕೊಂಡ್ಬಿಟ್ಟಿದ್ದಾನೆ. ಹೊಟ್ಟೆ ಹಶ್ವಾಗಿದೆ, ಮೊಟ್ಟೆ ಬಿಡಿಸ್ಕೊಡಿ ಬೇಗ ಅಂತ. ನನ್ನ ತಂಗಿ ಆ ಕಡೆ ಕಬಾಬ್ ಹಾಕ್ತಾ ಇದ್ದಾಳೆ. ಕಬಾಬೆಲ್ಲ ಮಾಡಿದ್ಮೇಲೆ ಊಟ ಮಾಡಿದ್ವಿ. ಅದಾದಮೇಲೆ ವೀಡಿಯೋ ಮಾಡ್ಕೊಳಕ್ಕೆ ಆಗಲೇ ಇಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ತಲಾಟೆ ಮಾಡಿದ್ವಿ, ಸಿಕ್ಕಾಪಟ್ಟೆ ಮಾತಾಡಿದ್ವಿ. ಆ ಮಾತನ್ನ ಇದರಲ್ಲಿ ನಮಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಟೈಮು ಸಿಗಲಿಲ್ಲ, ಅದು ಜ್ಞಾಪಕನೂ ಬರಲಿಲ್ಲ ಆ್ಯಕ್ಚುಲಿ. ಅಲ್ಲಿ ಅಲ್ಲೆಲ್ಲ ಆಯಿತು. ಅದೆಲ್ಲ ಆದಮೇಲೆ ಕಬಾಬೆಲ್ಲ ಆ್ಯಕ್ಚುಲಿ ಚೆನ್ನಾಗಿ ಬಂದಿತ್ತು. ನನ್ನ ತಂಗಿ ಚೆನ್ನಾಗಿ ಮಾಡಿದ್ಲು ಕಬಾಬು. ಎಕ್ಸ್ಟ್ರಾ ಪೌಡರ್ ಅಲ್ಲದೆ ಏನೋ ಮಿಕ್ಸ್ ಮಾಡಿ ಎಲ್ಲ ಮಾಡಿದ್ಲು, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅಂತ ಏನೇನೋ ಹಾಕಿದ್ಲು. ಏನು ಹಾಕಿದ್ಲು ಅಂತ ಗೊತ್ತಿಲ್ಲ ನನಗೆ ಆ್ಯಕ್ಚುಲಿ.
ಮೊಸರೆಲ್ಲ ಹಾಕಿ ಮಾಡಿದ್ಲು ಕಬಾಬು, ಡಿಫ್ರೆಂಟಾಗಿರುತ್ತೆ ಅಂತ. ಅಲ್ಲೆಲ್ಲ ಊಟ ಮಾಡಿಕೊಂಡು ಅವ್ರನ್ನ ಡ್ರಾಪ್ ಹಾಕಿ ಚಾಮರಾಜಪೇಟೆಗೆ ನಾವು ಮನೆಗೆ ಬಂದ್ವಿ. ಫಸ್ಟು ಮಮ್ಮಿ ಮನೆಗೆ ಬಂದ್ವಿ. ಮಮ್ಮಿ ಮನೆಯಿಂದ ಬಂದು ಅದಾದಮೇಲೆ ನಾವು ಮನೆಗೆ ಹೋದ್ವಿ. ನೈಟು ಒಂದು nine o'clock nine fifteen ಆಗಿತ್ತು. Nine o'clock nine fifteen ಮನೆಗೆ ಬಂದೆ. ಈಗ ನಾನು ಊಟ ಮಾಡಬೇಕು, ಅವರೆಲ್ಲ ನಾನ್ ವೆಜ್ ಅಲ್ವಾ. ನಾನಲ್ಲಿ ಹೀರೆಕಾಯಿ ಸಾಂಬಾರು ಊಟ ಮಾಡಿದ್ದೆ. ಇಲ್ಲಿ ಬಂದು ನನ್ನ ನಾದಿನಿ ಅನ್ನ ಕೊಟ್ಟಿದ್ಲು, ಸಾಂಬಾರಿದೆ ಅಂದಿದ್ದಕ್ಕೆ ತಿರ್ಗಾ ಮತ್ತೆ ಯಾಕೆ ಅನ್ನ ಮಾಡ್ಕೊತೀಯ ಅಂತ. ನನಗೆ ಅದೇ ಸಾಂಬಾರು ತಿಂದಿದ್ನಲ್ಲ, ಮತ್ತೆ ಅದೇ ಸಾಂಬಾರು ತಿನ್ನಬೇಕು, ಅವರೆಲ್ಲ ಚಿಕನ್ ತಿಂದಿದ್ರಲ್ಲ. ಸೊ ನಾನು ಆಲೂ ಚಿಪ್ಸ್ ತೆಗೆದುಕೊಳ್ಳೋಣ ಅಂದ್ಬಿಟ್ಟು ಆಲೂ ಚಿಪ್ಸ್ ತೊಗೊಂಡೆ. ನನಗೆ ಆಲೂ ಚಿಪ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದನ್ನು ತೊಗೊಂಡು ಗ್ರೀನ್ ಟೀ ತೊಗೊಂಡೆ. ಸೊ ಈ ರೀತಿ ಇತ್ತು ನಮ್ಮ ಸಂಡೇ ವ್ಲಾಗು. ಈ ವ್ಲಾಗ್ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye.